ನಾನು ತಮಗೆ ಹೇಳೋದು ಅಂತಂದ್ರೆ, ನಾನು 5 ವರ್ಷದ ಮಗು ಇದ್ದಾಗ ನನ್ನ ಮೊದಲನೇ ಹೋರಾಟ ಪ್ರಾರಂಭ ಆಗಿದ್ದು ನಮ್ಮ ತಾಯಿ ಕೂಡ. ಅಂದ್ರೆ ಮೊದಲನೇ ಹೋರಾಟ ಮನೆಯೊಳಗೆ ಪ್ರಾರಂಭ ಆಯಿತು, ಎರಡನೇ ಹೋರಾಟ ಓಣ್ಯಾಗ ಪ್ರಾರಂಭ ಆಯಿತು. ನನ್ನ ಹೋರಾಟದ ಪರಿಣಾಮ ನಾನು 10 ವರ್ಷದ ಮಗುವಿದ್ದಾಗ ಊರು ಬಿಟ್ಟು ಸನ್ಯಾಸಿ ಆಗಲಿಕ್ಕೆ ಕಾರಣ ಆಯ್ತು. 10 ವರ್ಷದ ಹುಡುಗನಿಗೆ ಏನೂ ಗೊತ್ತಿರುವುದಿಲ್ಲ ಅಂತ ನೀವು ತಿಳ್ಕೊಂಡಿರ್ತೀರಿ. ಆದ್ರೆ ನಾನು ಮನೆ ಬಿಟ್ಟಾಗ ನನ್ನ ವಯಸ್ಸು 10 ವರ್ಷ ಅಂತಕ್ಕಂಥದ್ದು ತಮಗೆ ಗೊತ್ತಿರಲಿ. ಅಲ್ಲಿಂದ ಇವತ್ತಿನವರೆಗೆ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇನೆ. ನಿಮಗೆಲ್ಲ ಗೊತ್ತು, ಯಾವುದೇ ಒಂದು ಸರ್ಕಾರವನ್ನ ಎತ್ತಿ ಹಿಡಿಯುವಂಥದ್ದಾಗಲಿ, ಯಾವುದೇ ಒಂದು ಸರ್ಕಾರವನ್ನ ಬೀಳಿಸುವುದಾಗಲಿ ನಮ್ಮ ಉದ್ದೇಶ ಅಲ್ಲ ಅನ್ನೋದನ್ನ, ಯಾವುದೇ ಒಂದು ಸಂಘ ಸಂಸ್ಥೆಯ, ಯಾವುದೇ ಒಂದು ವ್ಯಕ್ತಿಯ ಹಿತಕ್ಕಾಗಿ ನಾವು ಹೋರಾಟ ಮಾಡಿದವರಲ್ಲ. ಸಮಗ್ರ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಹೋರಾಟವನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಉದಾಹರಣೆ ಅಂತಂದ್ರೆ, 99 ಒಳಪಂಗಡಗಳನ್ನು ಒಳಗೊಂಡಿರ್ತಕ್ಕಂತಹ ವೀರಶೈವ ಲಿಂಗಾಯತ ಹೋರಾಟ ಅಂತೇಳಿ ರಾಜ್ಯದಲ್ಲಿ ಬಹುದೊಡ್ಡ ಹೋರಾಟ ಆಯಿತು. ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಅನ್ನುವಾಗ, ಇಲ್ಲ ಅವು ಎರಡೂ ಒಂದು ಅಂತಕ್ಕಂಥ ಹೋರಾಟದಲ್ಲಿ ನಾನು ಪ್ರಮುಖ ಪಾತ್ರವನ್ನು ವಹಿಸಿದ್ದೆ. ಅದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅವತ್ತು ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟವನ್ನು ಮಾಡಿದ್ದೀವಿ. ಯಾರು ಲಿಂಗಾಯತ ಮತ್ತು ವೀರಶೈವರನ್ನು ವಿಭಜನೆ ಮಾಡಲಿಕ್ಕೆ ನಿಂತಿದ್ರೋ ಅವರು ಮಠಾಧಿಪತಿಗಳು, ಸಾಹಿತಿಗಳು ಯಾರೇ ಇದ್ರೂ ಕೂಡ ಅವರ ವಿರುದ್ಧ ನಾವು ನಿಂತಿದ್ವಿ. ಯಾಕೆ ಅಂತಂದ್ರೆ ಕೂಡಿ ಬಾಳ್ಬೇಕೇ ಹೊರತಾಗಿ ಒಡೆದು ಬಾಳೆ ಮಾಡಬಾರ್ದು ಅಂತಕ್ಕಂಥ ನಿಲುವು ನಮ್ಮದು. ಎಲ್ಲ ಸಮಾಜಗಳು ಒಂದಾಗಬೇಕು. ಬಸವಣ್ಣನವರ ಪರಿಕಲ್ಪನೆ ಅಂದ್ರೆ ಜಾತಿ ಪ್ರಧಾನವಾದ ಸಾಮ್ರಾಜ್ಯ ನಿರ್ಮಾಣ ಆಗಬಾರ್ದು, ನೀತಿ ಪ್ರಧಾನವಾದ ಸಾಮ್ರಾಜ್ಯ ನಿರ್ಮಾಣ ಆಗಬೇಕು ಅನ್ನೋದು ಬಸವಣ್ಣನವರ ಕಲ್ಪನೆ ಆಗಿರೋದ್ರಿಂದ ಆ ಬಸವಣ್ಣನವರ ತತ್ವ ಪ್ರಚಾರಗಳನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕಾದ್ರೆ ಎಲ್ಲರೂ ಕೂಡಿ ಬಾಳೆ ಮಾಡಬೇಕು. ಅನುಭವ ಮಂಟಪ ನಮಗೆ ಮಾದರಿ. ಅಲ್ಲಿ ದಲಿತ ಇರಲಿಲ್ಲ, ಅಲ್ಲಿ ಮೇಲ್ವರ್ಗ ಇರಲಿಲ್ಲ, ಅಲ್ಲಿ ಸ್ತ್ರೀ ಮತ್ತು ಪುರುಷ ಇರಲಿಲ್ಲ, ಅಲ್ಲಿ ಎಲ್ಲದೂ ಸಮಾನತೆಯಿಂದ ಕೂಡಿತ್ತು ಅಂತಕ್ಕಂಥದ್ದು. ಆ ಕಲ್ಪನೆಯಿಂದ ನಾವು ಬದುಕಬೇಕಾಗಿರ್ತಕ್ಕಂಥವ್ರು. ಹಾಗಾಗಿ ಅವತ್ತಿನ ದಿವಸ ನಾವು ಯಾರ ವಿರುದ್ಧ ಹೋರಾಟ ಮಾಡಿದ್ವಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟವನ್ನು ಮಾಡಿದ್ವಿ.
ಅದರ ನಂತರದಲ್ಲಿ ಯಡಿಯೂರಪ್ಪನವರನ್ನು ತಳಗಿಳಿಸಬೇಕಾದ್ರೆ ಕಾರಣವಿಲ್ಲದೆ ತಳಗಿಳಿಸ್ತಕ್ಕಂಥದ್ದು ತಪ್ಪು, ಒಬ್ಬ ಹಿರಿಯ ನಾಯಕನಿಗೆ ಅನ್ಯಾಯ ಆಗಬಾರದು ಅಂತ ಹೇಳಿ ನಾನು ಮತ್ತೆ ಹೋರಾಟಕ್ಕೆ ಬಂದೆ. ಅವತ್ತ ಬಿಜೆಪಿ ಹೈಕಮಾಂಡಿನ ವಿರುದ್ಧ ನಾನು ಹೋರಾಟಕ್ಕೆ ನಿಂತುಕೊಂಡೆ. ಆ ಕಾರಣಕ್ಕಾಗಿ ಬೆಂಗಳೂರು ಅರಮನೆಯ ಒಂದು ಮೈದಾನದಲ್ಲಿ 500 ಜನ ಮಠಾಧಿಪತಿಗಳನ್ನು ಸೇರಿಸಿ ನಾನು ಹೋರಾಟ ಮಾಡಿದ್ದನ್ನು ತಮಗೆ ನಾನು ನೆನಪು ಮಾಡಿಕೊಡ್ತೇನೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ದೇನೆ. ಏನು ಈ ಪರ್ಸೆಂಟೇಜ್ ಅಂತಕ್ಕಂಥ ಹಾವಳಿ ಇದೆ, ಅದರ ವಿರುದ್ಧ ನಾನು ಹೋರಾಟವನ್ನು ಮಾಡಿ ಅದು ರಾಷ್ಟ್ರದುದ್ದಕ್ಕೂ ಅದರ ಬಿಸಿ ತಟ್ಟುವ ಹಾಗೆ ಮಾಡಿದ್ದೇನೆ. ಮಠಗಳ ಪರವಾಗಿ ಹೋರಾಟ ಮಾಡಿದ್ದೇನೆ, ಸಮಾಜಗಳ ಪರವಾಗಿ ಹೋರಾಟ ಮಾಡಿದ್ದೇನೆ. ನನ್ನ ಹೋರಾಟದ ಹಿಂದೆ ಯಾವುದೇ ಉದ್ದೇಶಗಳು ಇಲ್ಲ ಅನ್ನೋದನ್ನು ಆತ್ಮಸಾಕ್ಷಿಯಿಂದ ಮತ್ತು ದೇವರ ಸಾಕ್ಷಿಯಿಂದ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛಾಪಡ್ತೇನೆ. ಯಾವ ಉದ್ದೇಶಗಳು ಇಲ್ಲ. ಬಹಳ ಜನ ಅದಕ್ಕೆ ನಾನಾ ತರದ ಬಣ್ಣಗಳನ್ನು ಕಟ್ತಾರೆ. ಆದರೆ ಈ ಹೋರಾಟದ ಹಿಂದೆ ಅವರು ಇರಬಹುದು, ಇವರು ಇರಬಹುದು, ಹಾಗಿರಬಹುದು, ಹೀಗಿರಬಹುದು ಅಂತಕ್ಕಂತಹ ಸುದ್ದಿಗಳನ್ನು ಹರಿಬಿಟ್ಟು ನಮ್ಮ ಹೋರಾಟದ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನು ಬಹುಸಂಖ್ಯಾತರು ಮಾಡಿದ್ದಾರೆ. ಆದರೆ ಜನಗಳು ದಿಕ್ಕು ತಪ್ಪಿರಬಹುದೇ ಹೊರತಾಗಿ ನಾನು ಮಾತ್ರ ಎಂದೂ ದಿಕ್ಕು ತಪ್ಪಿಲ್ಲ ಅಂತಕ್ಕಂತಹದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾ ಎಂದೂ.